ಏನು ಮೃತ್ಯುಂಜಯ ದೇವಸ್ಥಾನದ ವತಿಯಿಂದ ಏನು ಕೊಡಲಿಕ್ಕಿದೆ, ಅದನ್ನು ಬೈಲವನ್ನು ಸೇರಿಸಿ, ಹಾಗೆ ಮರಗೋಡಿನಲ್ಲಿ ಮಾಡಿರ್ತಕ್ಕಂಥ ಮೀಟಿಂಗಿನ ವಿವರವನ್ನು ಕೂಡ ಕೊಟ್ಟಿದ್ದೇವೆ, ಹಾಜರಾತಿಯನ್ನು ಕೊಟ್ಟಿದ್ದೇವೆ.
ಲೋಗೋ ಸ್ವಲ್ಪ ಈಚೆ ಬಂದರೆ ಸರಿ.
ಜೊತೆ ಜೊತೆಗೆ ಪರ ವಿರೋಧದ
ನಿಮ್ಮ ಮೊಬೈಲ್ ಇಟ್ಬಿಟ್ಟು.
ಲೆಟರನ್ನು ಕೂಡ ನಾವು ಅವರಿಗೆ ನಾವು ಕೊಟ್ಟಾಗಿದೆ. ಹಾಗಾಗಿ ನಾವು ಈಗ ಆಡಳಿತ ಸಮಿತಿ ಹಾಗೂ ಊರಿನ ಸಮಸ್ತ ಜನರು ಈ ಒಂದು ಜಿಲ್ಲಾಧಿಕಾರಿಯವರ ಏನು ತೀರ್ಮಾನಕ್ಕೆ ಅವರು ಊಹಿಸ್ತಾರೆ ಅಂತ ಹೇಳ್ತಕ್ಕಂಥದ್ದನ್ನು ಅವರ ಗಮನಕ್ಕೆ ಬಿಟ್ಟಂಥ ವಿಚಾರ. ಈ ವಿಚಾರದಲ್ಲಿ ನಾವು ಮುಂದೆ ಅವರ ನಿಲುವಳಿ ಏನು ಅಂತ ಹೇಳ್ತಕ್ಕಂಥದ್ದನ್ನು ಪರಿಶೋಧನೆ ಮಾಡುವುದರ ಮುಖಾಂತರ ಮುಂದಿನ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ.
ನಿಮ್ಮ ವರದಿ ಏನು ಕೊಟ್ಟಿದ್ದೀರಿ? ಮುಖ್ಯಾಂಶ.
ವರದಿಯಲ್ಲಿ ನಾವು ಮುಖ್ಯವಾಗಿ ಈಗ ಹಾಲಿ ಇರ್ತಕ್ಕಂಥ ಬೈಲವನ್ನು ಯಥಾಸ್ಥಿತಿಯಲ್ಲಿ ಮುಂದುವರಿಸಿಕೊಂಡು ಹೋಗಬೇಕು ಹಾಗೂ ಅದರಲ್ಲಿ ಯಾವುದೇ ಸೇರ್ಪಡೆ ಆಗಲಿ, ಕೇವಲ ಆ ಬೈಲದಲ್ಲಿ ಉಪಸ್ಥಿತಿ ಅಥವಾ ಉಪಸ್ಥಿತಿ ಬಗ್ಗೆ ಪ್ರಸ್ತಾಪನೆ ಮಾಡಲಿಲ್ಲ ನಾವು. ಬೈಲದಲ್ಲಿ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ ಏನು ಅಂತಂದರೆ, ಯಾವುದೇ ಜನಾಂಗದ ಸಾಂಪ್ರದಾಯಿಕ ಪದ್ಧತಿಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಮಾತ್ರ ನಾವು ನಮ್ಮ ಬೈಲದಲ್ಲಿ ನಮೂದನೆ ಮಾಡಿದ್ದೇವೆ. ಉಳಿದ ಒಂದು 10-16 ಕಾಲಮ್ಗಳೇನಿದೆ, ಅದೆಲ್ಲ ಬಿಡಬೇಕಂತ ಹೇಳ್ತಾ ಸರ್ಕಾರಿ ಆದೇಶ ಕೂಡ ನಾವು ಪಾಲನೆ ಮಾಡುವಂಥ ಸ್ಥಿತಿಯಲ್ಲಿ ಕೂಡ ಬೈಲ ಇದೆ. ಅದೆಲ್ಲವನ್ನು ನಾವು ಒಗ್ಗೂಡಿಸೋದ್ರ ಮುಖಾಂತರ ಇವರು ಒಂದು ಅಭಿಪ್ರಾಯನ ಮಾತ್ರ ಕೇಳಕ್ಕೆ ಬಯಸಿದ್ದಾರೆ.
ಅಲ್ಲ ಸರ್, ಲೋಗೋ ಚೆನ್ನ ಇಬ್ಬರು.
ಅದು ಸ್ವತಃ ನಮ್ಮ ಊರಿನವರ ಸಮಸ್ತ ಗ್ರಾಮದವರ ಆ ವ್ಯವಸ್ಥೆ ಅಡಿಯಲ್ಲಿ ಅದು ಸಾಧ್ಯ ಇಲ್ಲತಕ್ಕಂಥ ತೀರ್ಮಾನಕ್ಕೆ ಈಗಾಗಲೇ ಬಂದಾಗಿದೆ.
ಲೋಗೋ ಒಂದು ಸೈಟ್ ಅದು
ಮುಂದೆ ನಾವು ಆ ಒಂದು ನಿರ್ಧಾರಕ್ಕೆ ಜಿಲ್ಲಾಧಿಕಾರಿಗಳು ಬರ್ತಾರೆ ಅಂತ ಹೇಳುವಂಥ ಭಾವನೆಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಈ ಭಾವನೆಯಲ್ಲಿ ಅವರ ಒಂದು ಆದೇಶದ ನಿರೀಕ್ಷೆಯನ್ನು ಕೂಡ ನಾವು ಮಾಡ್ತಿದ್ದೇವೆ.